ED MUDA ಕೇಸಲ್ಲಿ ಸಿದ್ದರಾಮಯ್ಯನವರ ಬುಡಕ್ಕೆ ಬಿಸಿ ನೀರು ತರುವಲ್ಲಿ ಮೊದಲ ಹೆಜ್ಜೆಯನ್ನ ಇಟ್ಟಿದೆ. ಸಚಿವ ಭೈರತಿ ಸುರೇಶ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದೆ. ನೋಡಿ, ಇದು ಮೊದಲನೇ ಹೆಜ್ಜೆ. ಏನಾಗುತ್ತೆ, ಯಾವ ಕಾರಣಕ್ಕಾಗಿ ಭೈರತಿ ಸುರೇಶ್ ಅವರಿಗೆ ನೋಟಿಸ್ ಕೊಟ್ರು, ಏನ್ ಮಾಡ್ತಾರೆ ಭೈರತಿ ಸುರೇಶ್ ಅವ್ರನ್ನ ಕರ್ಸ್ಕೊಂಡು, ಭೈರತಿ ಸುರೇಶ್ ಅವ್ರು ಹೋದ್ರೇನಾಗುತ್ತೆ, ಹೋಗದೆ ಇದ್ರೇನಾಗುತ್ತೆ? ನೆಕ್ಸ್ಟ್, ಇದು ಮೊದಲನೇ ಹೆಜ್ಜೆ ಅಂದೆ, ಹಾಗಾದ್ರೆ ಎರಡನೇ ಹೆಜ್ಜೆ ಏನು? ಸಿದ್ದರಾಮಯ್ಯನವರಿಗೆ ಹೇಗೆ ಬಿಸಿ ನೀರನ್ನ ತರುತ್ತೆ ಇಡಿ ಈ ಮೂಲಕ? ನಾನು ನಿಮಗೆ ಉದಾಹರಣೆ ಕೊಟ್ಟು ಹೇಳ್ತೀನಿ, ಸುಮ್ಮನೆ ಅಲ್ಲ. ಮತ್ತೆ ಇಡಿ ಯಾವ ರೀತಿ ಇರುತ್ತೆ, ಇಡಿ ಮಾಡಸ್ ಆಪರಂಡಿ ಯಾವ ರೀತಿ ಅವ್ರು ಹ್ಯಾಂಡಲ್ ಮಾಡ್ತಾ ಹೋಗ್ತಾರೆ, ಯಾವುದರ ಸೂಚನೆ ಇದು? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಮೂಡಾ ಕೇಸಲ್ಲಿ ಇಡಿ ಯಾವಾಗ ಎಂಟರ್ ಆಯ್ತು, ಸಿದ್ದರಾಮಯ್ಯನವರು ಕೂಡ ಅಲರ್ಟ್ ಆದ್ರು. ಅದೇ ಕಾರಣಕ್ಕಾಗಿ ಅವರ ಪತ್ನಿ ಪಾರ್ವತಿ ಅವರು ಹದಿನಾಲ್ಕು ಸೈಟ್ಗಳನ್ನ ಮೂಡಾಗೆ ವಾಪಸ್ ಕೊಟ್ಟರು. ಆದರೆ ಇಡಿ ಏನು ಸುಮ್ಮನೆ ಕೂತಿಲ್ಲ, ಅದೀಗಾಗಲೇ E C I R file ಮಾಡಿದೆ. ತನಿಖೆಗೆ ಏನೆಲ್ಲ ಹೆಜ್ಜೆಗಳನ್ನ ಇಡಬೇಕೋ ಆ ಹೆಜ್ಜೆಗಳನ್ನ ಇಡ್ತಾ ಇದೆ. ಅದರ ಮೊದಲನೇ ಹೆಜ್ಜೆಯಾಗಿ ಈಗ ಭೈರತಿ ಸುರೇಶ್ ಅವರಿಗೆ ನೋಟಿಸ್ನ ಇಶ್ಯೂ ಮಾಡಿದೆ. ಇದನ್ನ ಹೇಳದೆ ಸಿದ್ದರಾಮಯ್ಯನವರ ಬುಡಕ್ಕೆ ಬಿಸಿ ನೀರು ತರುವಲ್ಲಿ ಮೊದಲನೇ ಹೆಜ್ಜೆ ಅಂತ ಹೇಳಿದೆ. ಯಾಕಂದ್ರೆ ನೋಡಿ, ಯಾವಾಗಲೂ ಕೂಡ ಇಡಿ ಏಕದಂ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಕೂರಿಸ್ಕೊಳ್ಳಲ್ಲ. ನಾನು ಅದಕ್ಕೆ ಹೇಳಿದೆ ನಿಮಗೆ ಉದಾಹರಣೆ ಕೊಟ್ಟು ಹೇಳ್ತೀನಿ ಅಂದೆ. ಈಗ ಉದಾಹರಣೆ ಕೊಡ್ತೀನಿ ನೋಡಿ, ಯಾವ ರೀತಿ ಇರುತ್ತೆ ಇಡಿಯ ಮೋಡಸ್ ಆಪರಂಡಿ ಅನ್ನೋದಕ್ಕೆ. ಡೆಲ್ಲಿಯಲ್ಲಿ ಲಿಕ್ಕರ್ ಗೇಟ್ ಆಯ್ತು, ಸಾರಾಯಿ ಸ್ಕ್ಯಾಮ್. ಅದರಲ್ಲಿ ನೋಡಿ, ಅರವಿಂದ್ ಕೇಜ್ರಿವಾಲ್ ಅವ್ರ ಮೇಲೂ ಆಪಾದನೆ ಇತ್ತು, ಡೆಲ್ಲಿಯ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ ಅವ್ರ ಮೇಲೂ ಕೂಡ ಆಪಾದನೆ ಇತ್ತು, ಹಾಗೆ ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸದಸ್ಯ ಸಂಜಯ್ ಸಿಂಗ್ ಅವ್ರ ಮೇಲೂ ಕೂಡ ಆಪಾದನೆ ಇತ್ತು. ಇನ್ನೂ ಹಲವರ ಮೇಲೆ ಇತ್ತು, ಅಧಿಕಾರಿಗಳ ಮೇಲೆಲ್ಲ ಇತ್ತು. ಅದಕ್ಕೆ ಇರಲಿ. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ, ಮೂಡಾ ಕೇಸಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಇಡಿಯ ಮಾಡಸ್ ಆಪರೆಂಡಿಯನ್ನ ನಾನು ನಿಮಗೆ ಉದಾಹರಣೆ ಕೊಡ್ತಾ ಇದ್ದೀನಿ. ಆ ಕೇಸ್ ಬೇರೆ, ಈ ಕೇಸ್ ಬೇರೆ, ಅದರಲ್ಲೇನು ಅನುಮಾನ ಇಲ್ಲ. ಆದ್ರೆ ಇಡಿ ಯಾವ ರೀತಿ ಹೆಜ್ಜೆಗಳನ್ನ ಇಡ್ತಾ ಹೋಗುತ್ತೆ? ಅವ್ರೇನು ಮೊದಲೇ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ, ಅಂದ್ರೆ ದೆಹಲಿಯ ಮುಖ್ಯಮಂತ್ರಿಗಳನ್ನ ಅರೆಸ್ಟ್ ಮಾಡಲಿಲ್ಲ, ಅವ್ರನ್ನ ಸಮನ್ಸ್ ಮಾಡಲಿಲ್ಲ, ಅವ್ರಿಗೆ ನೋಟಿಸ್ ಕೊಡ್ಲಿಲ್ಲ. ಮೊದಲು ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾಗೆ, ರಾಜ್ಯಸಭಾ ಸದಸ್ಯ ಸಂಜಯ್ ಸಿಂಗ್ ಅವರಿಗೆ ಅವರಿಗೆ ನೋಟಿಸ್ ಕೊಟ್ಟಿದ್ದು, ಅವ್ರನ್ನ ಮೊದಲು ಅರೆಸ್ಟ್ ಮಾಡಿದ್ದು, ಅವ್ರನ್ನ ಮೊದಲು ವಿಚಾರಣೆ ಮಾಡಿದ್ದು, ಅವ್ರನ್ನೇ ಮೊದಲು ಜೈಲಿಗೆ ಹಾಕಿದ್ದು, ಅವ್ರನ್ನ ಮೊದಲು ಜೈಲಿಗೆ ಹಾಕಿದ್ದು. ನೋಡಿ, ಹಾಗೆ ಅದು ಅದರ ಮಾಡಸ್ ಆಪರೆಂಡಿಯೇ ಹಾಗೆ. ಈಗ ಅದೇ ರೀತಿ ಇಲ್ಲಿ ಮೂಡಾ ಕೇಸಲ್ಲಿ ಮೊದಲು ಭೈರತಿ ಸುರೇಶ್ ಅವರಿಗೆ ಈಗ ನೋಟಿಸನ್ನ ಕೊಟ್ಟಿದೆ, ವಿಚಾರಣೆಗೆ ಕರೆದಿದೆ. ಸಿ, ಈಗ ನೀವು ಕೇಳಬಹುದು, ಅರೆ ಸಿದ್ದರಾಮಯ್ಯನವರ ಪತ್ನಿ ಹದಿನಾಲ್ಕು ಸೈಟ್ ತಗೊಂಡಿದ್ದಕ್ಕೂ ಈ ಕಡೆ ಭೈರತಿ ಸುರೇಶ್ ಅವ್ರಿಗೂ ಏನ್ ಸಂಬಂಧ?
ಎತ್ತಣಿಂದೆತ್ತಣ ಸಂಬಂಧ ಅಂತ ನೀವು ಕೇಳಬಹುದು. ನೋಡಿ, ನಿಮ್ಗೆ ಗೊತ್ತಿರಲಿ, ಒಂದು ಬೈರತಿ ಸುರೇಶ್ ಅವರು ಸಿದ್ದರಾಮಯ್ಯನವರಿಗೆ ಬಹಳ ಆಪ್ತರು ಅನ್ನೋದು ಒಂದು, ಅದಿರಲಿ. ಆದರೆ ಬೈರತಿ ಸುರೇಶ್ ಅವರು ಈಗ ನಗರಾಭಿವೃದ್ಧಿ ಸಚಿವರು ಹಾಗೂ ಮೂಡ ನಗರಾಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ಬರುತ್ತೆ. ಸಿ ಅದೇ ಕಾರಣಕ್ಕಾಗಿ ಬೈರತಿ ಸುರೇಶ್ ಅವರು ಇಲ್ಲಿ ಉತ್ತರದಾಯಿಗಳಾಗ್ತಾರೆ ಅನ್ನೋದು ಒಂದು. ಹಾಗಾದ್ರೆ ನೀವು ಕೇಳ್ಬೋದು, ಅರೆ ಇದು ಬಿಜೆಪಿ ಸರ್ಕಾರದ ಕಾಲದಲ್ಲಿ ಸೈಟ್ ಕೊಟ್ಟಿದ್ದಲ್ಲ, ಬೈರತಿ ಸುರೇಶ್ ಅವರೇನು ಮಿನಿಸ್ಟರ್ ಆಗಿರ್ಲಿಲ್ವಲ್ಲ ಆಗ? ಸಿ ಆಗ ಬಿಜೆಪಿ ಸರ್ಕಾರ ಇತ್ತು, ಈಗ ಸಚಿವರಾಗಿರೋರು ಯಾರು? ಈಗ ಬೈರತಿ ಸುರೇಶ್ ಅವರು. ಈಗ ಸೈಟ್ ಹಿಂದಿರುಗಿಸಿದಾಗ ಯಾರಿದ್ದಾರೆ? ಬೈರತಿ ಸುರೇಶ್ ಅವರಿದ್ದಾರೆ. ಹಗರಣ ಬಯಲಿಗೆ ಬಂದಾಗ ಯಾರಿದ್ದಾರೆ? ಬೈರತಿ ಸುರೇಶ್ ಅವರಿದ್ದಾರೆ. ಅವರ ಉತ್ತರದಾಯಿತ್ವ ಸಹಜವಾಗಿ ಬರುತ್ತೆ. ಆದರೆ ಇದೊಂದೇ ಕೇಸ್ ಅಲ್ವಲ್ಲ, ಮೂಡ ಅಕ್ರಮಕ್ಕೆ ಸಂಬಂಧಪಟ್ಟಂತ ಮತ್ತೊಂದು ಕೇಸ್ ಕೂಡ ಇಡಿ ಮುಂದೆ ಇದೆಯಲ್ಲ, ಯಾವುದು? ಮುನ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಇಡಿಯಿಂದ ಡೈವರ್ಟ್ ಮಾಡಿರುವಂತ ಕೇಸ್ ಇದೆ. ನೋಡಿ, ಮೂಡಾದಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಫಂಡ್ ಒನ್ ಫಂಡ್ ಟೂ ಅಂತ ಇರುತ್ತೆ. ಆ ಫಂಡನ್ನ ಅವರು ಲೇಔಟ್ ನಿರ್ಮಾಣಕ್ಕೆ ಮಾತ್ರ ಬಳಸಬೇಕು. ಅಂದ್ರೆ ಕೇವಲ ಬಡಾವಣೆಗಳನ್ನ ಅಭಿವೃದ್ಧಿಪಡಿಸ್ಲಿಕ್ಕೆ ಮಾತ್ರ ಬಳಸಬೇಕು, ಬೇರೆ ಯಾವುದಕ್ಕೂ ಬಳಸ್ಲಿಕ್ಕೆ ಅಲ್ಲಿ ಅವಕಾಶವೇ ಇಲ್ಲ. ಆದ್ರೆ ಆ ಹಣವನ್ನ ಸುಮಾರು ಮುನ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಬೇರೆ ಬೇರೆ ಕ್ಷೇತ್ರಗಳಿಗೆ ಡೈವರ್ಟ್ ಮಾಡಿದ್ರು. ಫಾರ್ ಎಕ್ಸಾಂಪಲ್, ಸಿದ್ದರಾಮಯ್ಯನವರೇ ಪ್ರತಿನಿಧಿಸುವಂತ ವರುಣಾ ಕ್ಷೇತ್ರಕ್ಕೆ ನಲವತ್ತು ಕೋಟಿ ರೂಪಾಯಿಗಳನ್ನ ಡೈವರ್ಟ್ ಮಾಡಿದ್ರು. ಶ್ರೀರಂಗಪಟ್ಟಣಕ್ಕೆ ಹದಿನೈದು ಕೋಟಿ ರೂಪಾಯಿ ಡೈವರ್ಟ್ ಮಾಡಿದ್ರು. ಹೀಗೆ ಬೇರೆ ಬೇರೆ ಕ್ಷೇತ್ರಗಳಿಗೆಲ್ಲ ಡೈವರ್ಟ್ ಆಗಿತ್ತು ಅಂತ. ಹಾಗಂತ ಅದು ಖರ್ಚಾಯ್ತಾ, ಎಲ್ಲಿ ಖರ್ಚಾಯ್ತು, ಎಲ್ಲೋಯ್ತು ಹಣ, ಇವೆಲ್ಲ ಇದೆ. ಬೇಸಿಕಲಿ ಅದನ್ನು ಡೈವರ್ಟ್ ಮಾಡಿದ್ದೇ ತಪ್ಪು. ಅದಾದ ನಂತರ ಹಣ ಬಳಕೆ ಆಯ್ತೋ ದುರ್ಬಳಕೆ ಆಯ್ತೋ ಏನಾಯ್ತು, ಅದು ಎರಡನೇ ಪ್ರಶ್ನೆ. ಈ ಎಲ್ಲವೂ ಕೂಡ ನಗರಾಭಿವೃದ್ಧಿ ಇಲಾಖೆಯ ಅಡಿಯಲ್ಲೇ ಬರೋದ್ರಿಂದ ಬೈರತಿ ಸುರೇಶ್ ಅವರನ್ನ ಸಹಜವಾಗಿ ಕರೆದಿದ್ದಾರೆ. ಯಾವಾಗ ನಗರಾಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ಬಂತೋ, ಆಬ್ವಿಯಸ್ಲಿ ನಗರಾಭಿವೃದ್ಧಿ ಇಲಾಖೆ ಅದರ ಸಚಿವರು, ಅಧಿಕಾರಿಗಳು ಎಲ್ಲರೂ ಕೂಡ ಫೈನಲ್ ರಿಪೋರ್ಟ್ ಮಾಡ್ಕೊಳ್ಳೋದು ಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳ ಅಂಡರು ಬಂದಾಗಾಯ್ತು. ಹೀಗಾಗಿ ಇವತ್ತಲ್ಲ ನಾಳೆ ಇಡಿ ಮುಖ್ಯಮಂತ್ರಿಗಳಿಗೂ ಕೂಡ ಇದೇ ರೀತಿ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯುತ್ತೆ. ಅದೇ ಕಾರಣಕ್ಕಾಗಿ ಹೇಳಿದೆ ನಾನು, ಸಿದ್ದರಾಮಯ್ಯನವರ ಬುಡಕ್ಕೆ ಬಿಸಿ ನೀರು ತರುವಲ್ಲಿ ಇಡಿ ಈಗ ಮೊದಲನೇ ಹೆಜ್ಜೆಯನ್ನ ಇಟ್ಟಿದೆ, ಅದಕ್ಕೆ ಬೈರತಿ ಸುರೇಶ್ ಅವರಿಗೆ ನೋಟಿಸ್ ಕೊಟ್ಟಿದೆ ಅಂತ ಹೇಳಿದೆ ನಾನು. ಸಿ ಒಂದು ವೇಳೆ ಬೈರತಿ ಸುರೇಶ್ ಅವರು ಹೋಗದೆ ಇದ್ರೆ ಏನು, ಬಿಡಲ್ಲ, ಅವ್ರು ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾರೆ. ನೋಡಿ, ನಿಮ್ಗೆ ಗೊತ್ತಿರಲಿ, ದೆಹಲಿಯ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಅವರಿಗೆ ಒಂದಲ್ಲ ಎರಡಲ್ಲ ಒಂಬತ್ತು ಸಮನ್ಸ್ಗಳನ್ನ ಕೊಟ್ಟಿದ್ರು. ಅವರು ಒಂಬತ್ತು ಸಮನ್ಸ್ ಕೊಟ್ಟರು ಹೋಗ್ಲಿಲ್ಲ.
ದಿನಾ ಒಂದು ವಿಡಿಯೋ ರಿಲೀಸ್ ಮಾಡೋದು, ಇ ಡಿ ಅವರು ಅಧಿಕಾರ ದುರ್ಬಳಕೆ ಮಾಡ್ತಾ ಇದ್ದಾರೆ, ಇದು ರಾಜಕೀಯ ಪ್ರೇರಿತವಾಗಿ ಆಗ್ತಾ ಇದೆ ಅಂತ ಸ್ಟೇಟ್ಮೆಂಟ್ ಕೊಡೋದು. ಕಡೆಗೆ ಒಂಬತ್ತು ಸಮನ್ಸ್ ಆದಮೇಲೆ ಹತ್ತನೇ ಬಾರಿ ಅವ್ರು ಬಂದು ಅರೆಸ್ಟ್ ಮಾಡ್ಕೊಂಡು ಹೋದ್ರು, ತಿಹಾರ್ ಜೈಲಿಗೆ ಕಳಿಸಿದ್ರು. ಇದು ನಡೆದಂಥ ಘಟನೆ. ನಿಮ್ಗೆ ಯಾವ ರೀತಿ ನಡೆದಿತ್ತು ಡೆಲ್ಲಿಯಲ್ಲಿ ಸಾರಾಯಿ ಸ್ಕ್ಯಾಮಲ್ಲಿ, ಸಾರಾಯಿ ಹಗರಣದಲ್ಲಿ ಅಂತ ಹೇಳ್ತಾ ಇದ್ದೀನಿ. ಈಗ ಅದೇ ಕಾರಣಕ್ಕಾಗಿ ಅಲ್ಲೂ ನಾ ಹೇಳಿದೆ, ದೆಹಲಿಯಲ್ಲೂ ಕೂಡ ಮೊದಲು ಮನೀಶ್ ಸಿಸೋಡಿಯಾ, ಸಂಜಯ್ ಸಿಂಗ್ ಅವ್ರನ್ನ ಕರ್ಸ್ಕೊಂಡಿದ್ದು, ಮೊದಲು ಜೈಲಿಗೆ ಹಾಕಿದ್ದು ಅವ್ರನ್ನ. ಇಡಿ ಯಾವ ರೀತಿ ಹ್ಯಾಂಡಲ್ ಮಾಡುತ್ತೆ ಅನ್ನೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲೂ ಕೂಡ ಈಗ ಭೈರತಿ ಸುರೇಶ್ ಅವ್ರನ್ನ ಕರ್ಸ್ಕೊಂಡಿದ್ದಾರೆ. ಇವ್ರು ಹೋಗ್ತಾರೋ ಇಲ್ವೋ ಅನ್ನೋದು ಮೊದಲನೇ ಪ್ರಶ್ನೆ. ಹೋಗದೆ ಇದ್ರೆ ಬರುತ್ತೆ, ಮತ್ತೆ ನೋಟಿಸ್ ಬರುತ್ತೆ, ಅವರು ಬಿಡೋದಿಲ್ಲ. ಇವ್ರು ಹೋಗಿ ಉತ್ತರ ಕೊಟ್ಟು ಬಂದ ನಂತರ ಆ ಉತ್ತರ ಅವರಿಗೆ ಕನ್ವಿನ್ಸ್ ಆಗ್ಬೇಕಲ್ಲ. ಸೊ ಆ ನಂತರ ಅವರು ಮುಖ್ಯಮಂತ್ರಿಗಳಿಗೂ ಕೂಡ ನೋಟಿಸ್ ಇಶ್ಯೂ ಮಾಡ್ಬೋದು. ಈ ಎಲ್ಲ ಹಿನ್ನೆಲೆಯಲ್ಲಿ ಹದಿನಾಲ್ಕು ಸೈಟ್ನ ವಾಪಸ್ ಕೊಟ್ಟಿದ್ದು ಸಿದ್ದರಾಮಯ್ಯನವರ ಪತ್ನಿ. ಸುಮ್ಮನೆ ಅಲ್ಲ, ಯಾವಾಗ ಇ ಡಿ ಎಂಟರ್ ಆಯಿತು ಅವ್ರು ಹದಿನಾಲ್ಕು ಸೈಟ್ ವಾಪಸ್ ಕೊಟ್ಟರು. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಡೆಫಿನೆಟ್ಲಿ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ, ಈ ಅವ್ರ ಬಗ್ಗೆ ಒಂದು ಈಗ ಅಭಿಷೇಕ್ ಮನು ಸಿಂಘ್ವಿ ಹೈಕೋರ್ಟಲ್ಲಿ ವಾದ ಮಾಡುವಾಗ ಒಂದು ವಿಚಾರ ಹೇಳಿದ್ರು. ಯಾವಾಗ ಈ ಹದಿನಾಲ್ಕು ಸೈಟ್ಗಳು ಶೇಕಡ ಐವತ್ತು ಐವತ್ತು ಅನುಪಾತದಲ್ಲಿ ಸಿದ್ದರಾಮಯ್ಯನವರ ಪತ್ನಿಗೆ ಪರಿಹಾರವಾಗಿ ಹದಿನಾಲ್ಕು ಸೈಟ್ ಕೊಡೋದು ಅಂತ ತೀರ್ಮಾನ ಆಯ್ತಲ್ಲ, ಆ ಮೂಡಾ ಸಭೆಯಲ್ಲಿ ಯತೀಂದ್ರ ಕೂಡ ಭಾಗಿಯಾಗಿದ್ರು ಅಂತ. ಆದ್ರೆ ಅಭಿಷೇಕ್ ಮನು ಸಿಂಘ್ವಿ ಏನ್ ಹೇಳಿದ್ರಂದ್ರೆ, ಯತೀಂದ್ರ ಅವ್ರು ಭಾಗಿಯಾಗಿದ್ರು, ಆದ್ರೆ ಅವ್ರು ಮಾತಾಡಿಲ್ಲ ಅಂತ ಹೇಳಿದ್ರು. ಜಡ್ಜ್ಮೆಂಟ್ ಅಲ್ಲಿ ಏನ್ ಹೇಳಿದ್ರು ಅಂದ್ರೆ, ಅಂತಿಮವಾಗಿ ಬಂದಂತ ತೀರ್ಪಿನಲ್ಲಿ ಇದು ಹಾಸ್ಯಾಸ್ಪದ, ಯತೀಂದ್ರ ಅವ್ರು ಭಾಗಿಯಾಗಿದ್ರು ಆದ್ರೆ ಮಾತಾಡಿಲ್ಲ ಅಂತೇಳಿ ಸಮರ್ಥನೆ ಮಾಡ್ಕೊಳ್ಳೋದಿದೆಯಲ್ಲ ಅದು ಹಾಸ್ಯಾಸ್ಪದ ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಯತೀಂದ್ರ ಅವ್ರಿಗೂ ಕೂಡ ನೋಟಿಸ್ ಇಶ್ಯೂ ಆದ್ರೂ ಆಗಬಹುದು. ಸೊ ಅದೇ ಕಾರಣಕ್ಕಾಗಿ ಹೇಳಿದೆ ನಾನು, ಇದೀಗ ಅತ್ಯಂತ ಗಂಭೀರ ಸ್ವರೂಪಕ್ಕೆ ತಿರುಗಿದೆ ಇಡಿಯ ತನಿಖೆಯ ಹಾದಿ. ಬಹುಶಃ ಈಗ ಸಿದ್ದರಾಮಯ್ಯವರು ಏನು ಮಾಡ್ತಾರೆ, ಒಂದು ವೇಳೆ ಮುಂದೆ ಅವರಿಗೆ ನೋಟಿಸ್ ಇಶ್ಯೂ ಆದರೆ ಅರವಿಂದ್ ಕೇಜ್ರಿವಾಲ್ ಅವರ ಮಾದರಿ ಅಂದರೆ ರೆಸ್ಪಾಂಡ್ ಮಾಡದೇ ಇರೋದು, ಇದು ರಾಜಕೀಯ ಪ್ರೇರಿತ ಅಂತ ಹೇಳ್ಕೊಂಡು ಹೋಗೋದು, ಹಂಗೆ ಮಾಡ್ತಾರಾ ಅಥವಾ ರಾಜೀನಾಮೆ ಕೊಡ್ತಾರಾ ಅಥವಾ ಹೋಗಿ ತನಿಖೆ ಎದುರಿಸಿ ಬರ್ತಾರಾ? ಏನು ಮಾಡ್ತಾರೆ, ಏನು ಮಾಡಬಹುದು? ಇಡಿಯ ತನಿಖೆ ಸಿದ್ದರಾಮಯ್ಯವರ ಕುರ್ಚಿಗೆ ಕುತ್ತನ್ನು ತರಬಹುದಾ ಅಥವಾ ರಾಜಕೀಯವಾಗಿ ಎದುರಿಸ್ತೀನಿ ಅಂತ ಹೇಳಿದಾರಲ್ಲ ಹಾಗೆ ಎದುರಿಸಬಹುದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.